ಪ್ರೀತಿಯ ಕರುನಾಡಿಗೆ ವಿಷನ್ ಟ್ವೆಂಟಿ ಫೋರ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕೋಟ್ಯಾಂತರ ಭಾರತೀಯರ ಕನಸು ನನಸಾಗಿದ್ದು ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಅಂದರೆ ಶ್ರೀರಾಮ ಮಂದಿರ ಲೋಕಾರ್ಪಣೆಯಾದ ಸುದಿನ. ಇಂತಹ ಒಂದು ಸುದಿನ ನಮ್ಮೆಲ್ಲರ ಬಾಳಲ್ಲಿ ಬಂದಿದ್ದು ಒಂದು ಸುವರ್ಣ ಅವಕಾಶ. ಅಂತೆಯೇ ಆ ದಿನ ಲಕ್ಷಾಂತರ ಹಿಂದೂಗಳು ಸೇರಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹಾಗೆಯೇ ಅಂತಹದೇ ಆದಂತಹ ಮತ್ತೊಂದು ಸುದಿನ ಈ ದಿನ ಬಂದಿದೆ. ಅದೇನೆಂದರೆ ಶ್ರೀರಾಮನವಮಿ. ವಿಶೇಷ ಏನೆಂದರೆ ಈ ದಿನ ಸೂರ್ಯನ ಕಿರಣಗಳು ಬಾಲರಾಮನ ಹಣೆಗೆ ತಿಲಕವನ್ನು ಇಡುವಂತಹ ವಿಶೇಷ ದಿನ. ಲಕ್ಷ್ಮಿಯು ಮಂದಿರದ ಗರ್ಭಗುಡಿಯಲ್ಲಿರುವ ಬಾಲರಾಮನ ಹಣೆಗೆ ತಾಕುವುದು ಆಗಿದೆ. ಈ ದಿನಕ್ಕಾಗಿ ಲಕ್ಷಾಂತರ ಜನ ಕಾದು ಕುಳಿತಿದ್ದರು. ಇದು ಈಗ ಸಾಕಾರಗೊಂಡಿದೆ. ಲಕ್ಷಾಂತರ ಭಕ್ತರು ಕಣ್ತುಂಬಿಕೊಂಡಿದ್ದಾರೆ. ಇಂತಹ ವಿಸ್ಮಯಕ್ಕೆ ಕಾರಣರಾದವರು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ನವರು. ಮಂದಿರದ ಮೂರನೇ ಮಹಡಿಯಲ್ಲಿ ಆಪ್ಟಿಕಲ್ ಲೆನ್ಸ್ ಒಂದನ್ನು ಅಳವಡಿಸಿದ್ದರು. ಈ ಲೆನ್ಸ್ಗೆ ಸೂರ್ಯನ ಕಿರಣಗಳು ಬಿದ್ದಾಗ ಪೈಪ್ಗಳ ಮುಖಾಂತರ ಅವು ಶ್ರೀರಾಮನ ಹಣೆಗೆ ಸ್ಪರ್ಶಿಸುತ್ತವೆ. ಇದು ಬಹುದಿನಗಳ ಸತತ ಪರಿಶ್ರಮದ ಫಲವಾಗಿದೆ. ಅಸಾಧ್ಯವಾದುದನ್ನು ಸಾಧಿಸುವುದೇ ಭಾರತೀಯರ ಗುಣವಾಗಿದೆ. ಹಾಗಾಗಿ ಇಂದು ಸುಮಾರು ಹನ್ನೆರಡು ಗಂಟೆಯಿಂದ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಕಿರಣಗಳು ಶ್ರೀರಾಮನ ಹಣೆಯನ್ನು ಸ್ಪರ್ಶಿಸಿದವು. ಇಂತಹ ಅದ್ಭುತ ವಿಸ್ಮಯವನ್ನು ಕಣ್ತುಂಬಿಕೊಂಡ ಭಕ್ತರು ಜೈ ಶ್ರೀರಾಮ್ ಘೋಷಣೆಯನ್ನು ಮೊಳಗಿಸಿದರು. ಇಂತಹ ಸುದಿನಗಳು ಭಾರತೀಯರ ಬಾಳಲ್ಲಿ ಪ್ರತಿ ಬಾರಿಯೂ ಬರಲಿ ಎಂಬುದೇ ನಮ್ಮೆಲ್ಲರ ಆಶಯವಾಗಿದೆ. ಇಂತಹ ತಂತ್ರಜ್ಞಾನಗಳಿಗೆ ಭಾರತದಲ್ಲಿ ಕೊರತೆ ಇಲ್ಲ. ಪುರಾತನ ಕಾಲದಿಂದಲೂ ಕೂಡ ಇಂತಹ ತಂತ್ರಜ್ಞಾನಗಳನ್ನು ಭಾರತೀಯರು ಬಳಸಿಕೊಂಡೇ ಬಂದಿದ್ದಾರೆ. ಉದಾಹರಣೆಗೆ ಬೇಲೂರಿನ ಚನ್ನಕೇಶವ ಸ್ವಾಮಿ ದೇವಾಲಯವನ್ನು ನಾವು ಗಮನಿಸುವುದಾದರೆ ಸೂರ್ಯನ ಕಿರಣಗಳು ಸಹ ಬೇಲೂರಿನ ಶ್ರೀ ಚನ್ನಕೇಶವ ಸ್ವಾಮಿಯ ತಿಲಕವನ್ನು ಸ್ಪರ್ಶಿಸುತ್ತವೆ. ಅಂದರೆ ಹಣೆಗೆ ತಿಲಕವನ್ನು ಇಡುವಂತಹ ಸನ್ನಿವೇಶವನ್ನು ನಾವು ಕಾಣಬಹುದು.